ಓಹೋ ಭಗವಂತ, ಸರಿ ಸರಿ. ಹ್ಞೂ ಮಾಡಿದ್ದು ಮಾರಾಯ. ಏನಮ್ಮ ಸರಸ್ವತಮ್ಮ, ನೆಲನೇ ಸಾವಿಸ್ಬಿಟ್ಟಿದ್ಯಲ್ಲಮ್ಮ, ಇದೇ ನಮ್ಮ ನೆಲನೇ ಕಿತ್ತೋಗ್ಬಿಟ್ಟದೆ. ಅತ್ನಿಂದ ಇತ್ತ ಇತ್ನಿಂದ ಎತ್ತ ಓಡಾಡಿ. ಹಾಂ. ಸರಿ, ರಾತ್ರೆಲ್ಲ ಓಡಾಡಿ ಓಡಾಡಿ ನೆಲನೇ ಸವಸಾಕಿದ್ಯಲ್ಲ, ಇದು ನೋಡು ಮಣ್ಣು ಕಿತ್ತೋಗಿರೋದು. ಇನ್ನೆಷ್ಟು ಓಡಾಡಿರ್ಬೇಡ ನೀನು. ಅಯ್ಯೋ ಭಗವಂತ. ಏ ಗುಂಡೆ, ಏ ಗುಂಡೆ, ಗುಂಡಿ.
ಅಯ್ಯೋ ನಮ್ಮ ಅಪ್ಪನ ಮುಂಡೆ ಮಗನ ಕನ್ಸಾಗೂ ಬಂದು ಗುಂಡಿ ಗುಂಡಿ ಅಂತಾನೆ. ಇವನು ಅಟ್ಟುದ್ದಾಗ ಹೋಗು. ಇದೇನಿದು ಮಣ್ಣು ಮನ್ಯಾಗ? ಇದೇನಿದು ಮಣ್ಣು ಇಷ್ಟೊಂದು ಮಣ್ಣು ಮನ್ಯಾಗ? ಅದೇ ತಂದಾಕಿರೋದ? ಇವಳಿನ ಕನ್ಸಾಗ ಅಳ್ತಾನೆ ಅವಳೆ. ಹ್ಞೂ, ಕನ್ಸಾಗೆಲ್ಲ ಯಾರಿಗೆ ನೋವು ಬಂದಿರ್ಬೇಕು ಬಿಡು. ಇನ್ನೂ ಅಷ್ಟೊತ್ತು ಮಲ್ಕೊಂಡು ನನಗೆ ನಿಂತು ಬರ್ತದೆ. ಇದ್ಯಾಕ ನಾನು ಮನೆಯಿಂದ ಈಚೆಗೆ ಬಂದ್ಬಿಟ್ಟು ಮಣ್ಣು ಮೇಲೆ ಮಲ್ಕೊಂಡಿದ್ದೀನಿ. ಎಲ್ಲ ನೋಡ್ಕೊಂಡು ಹೋಗಿ ಎಲ್ಲೋ ಒಂದಾದ್ರೆ ಜಾಗ ನಿದ್ದೆ ಬರ್ತದೆ, ಚಳಿ ಬೇರೆ.
ಏ ಏ ಗುಂಡೆ, ಎದ್ದಳ ಮೇಲಕ್ಕೆ ಒತ್ತುಟ್ಟದೆ, ಬೆಳಕಾಗದೆ. ಏ ಗುಂಡಮ್ಮ, ಗುಂಡಮ್ಮ.
ಅಯ್ಯೋ ಏನಪ್ಪ ಹಂಗೆ ಬಡ್ಕಂತ ಇದೆಯಾ?
ಎದ್ದೇಳ ಮೇಲಕ್ಕೆ. ಆ ಹುಡುಗಿ ರಾತ್ರಿಯಿಂದ ಓಡಾಡಿ ಓಡಾಡಿ ನೆಲನೇ ಸೌದೋಗದ, ನಿಂಗೆ ಜ್ಞಾನ ಇಲ್ಲ. ಎಮ್ಗೊಂಡು ನಿದ್ದೋದಂಗೆ ನಿದ್ದೋತಾ ಇದೆಯಾ? ಎರ್ಗೆ ನೋವು ಎರ್ಗೆ ನೋವು ಅಂತ ಬಡ್ಕಂತದ ಹುಡುಗಿ.
ಲೇ ಅಪ್ಪ, ಕನ್ಸಾಗಲ್ಲ ನಿಜವಾಗಿನಾ?
ಏಯ್ ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ, ಫಸ್ಟ್ ಆ ಹುಡುಗಿ ನೋಡು.
ಅಲ್ಲ, ಇನ್ನೆಲ್ಲ ಯಾರು ಅಗ್ದಾಕಿರೋದು?
ಅಗ್ದಿರೋದಲ್ಲಮ್ಮ, ನಿನ್ನ ಮಗಳು ರಾತ್ರಿ ಎಲ್ಲ ಓಡಾಡಿ ಓಡಾಡಿ ಸೌದೋಗಿರೋದ್ ನೆಲ.
ಅಯ್ಯೋ ಭಗವಂತ, ಇನ್ನೆಂತ ಓಡಾಟ ಮಾಡೋಳಪ್ಪ ಸ್ವಾಮಿ. ಏನ ನಿಂಕ ಬಂದಿರೋದು? ಅಲ್ಲೇ ಇನ್ನೆಷ್ಟೇ ಓಡಾಡಿದ್ಯಾ ನೀನು? ನೆಲನೇ ಸೌದೋಗ್ಬಿಟ್ಟದಲ್ಲೇ.
ಅಲ್ಲಮ್ಮ, ಆ ಹುಡುಗಿ ಅಷ್ಟು ಬಡ್ಕೊಂಡು ನೀನು ಓಡಾಡ್ತಾ ಇದ್ರು ಗೊರ್ಕಿಗ್ಲಿಕ್ಕಿದೆಯಲ್ಲ, ಎಂತ ಹೆಂಗ್ಸಿರ್ಬೇಕು ನೀನು? ಹಾಂ.
ಅಪ್ಪ, ನಾನು ಇವಳನ್ನ ನೋಡ್ತೀನಿ ಹಂಗೆ ಓಡಾಗ ಹಂಗಾರೆ ರೇಣುಕಮ್ಮ ನಂಗೆ ಕರ್ಕೊಂಬಂದ್ಬಿಡೋಕಪ್ಪ.
ಅಯ್ಯೋ ಭಗವಂತ.
ಅಯ್ಯೋ ನಿನ್ನ ಮಕ್ ಮುಚ್ಚೋಗ ಹೋಗು, ನಿನ್ನ ಬೈಕ್ ಮಣ್ಣಾಕ. ಏನೇ ನೆಲ ಇಷ್ಟು ಕಿತ್ತಾಕಿದ್ಯಾ? ಹಾಂ.
ಹೇಳಮ್ಮ, ಬಿದ್ದೋಗ್ತದೆ ಅದೆಲ್ಲ ತಿದ್ದೋಗ್ತದೆ. ಮಣ್ಣು ಒರಳಿ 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 ತಿದ್ದೋಗ್ತದೆ. ನಾನು ಹೊಟ್ಟೆಗೆ ಯಜ್ಞ ತಗೊಂಬಿಡ್ತದೆ, ನಂಗೆ ಯಜ್ಞ ಹುಟ್ಟುಬಿಡ್ತದೆ. ಹೊಟ್ಟೆಗೆ ಕತ್ತಿ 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 ಇತ್ತದಲ್ಲಮ್ಮ. ಅಯ್ಯೋ ಯಪ್ಪ, ಅಯ್ಯಮ್ಮ, ಕಾಪರಮ್ಮ ಕಾಪರಮ್ಮ, ಅಯ್ಯೋ ಕಾಪರ ಗುಂಡಿ, ಕಾಪರ ಗುಂಡಿ.
ಅಯ್ಯೋ, ಏನು ಮಕ್ಕಳು ಏನು ಮರಿನೋ ಹೋಗು. ಹ್ಞೂ, ಏನಮ್ಮ ಬಂಗಾರಮ್ಮ? ಅಯ್ಯೋ ಬಾರೆ ನನ್ನ ತಾಯಿ ರೇಣುಕಮ್ಮ, ಬಾ.
ಹೊಟ್ಟೆ ನೋವು, ಹೊಟ್ಟೆ ನೋವು.
ನೋಡಮ್ಮ, ರಾತ್ರಿ ಎಲ್ಲ ಓಡಾಡಿ ಓಡಾಡಿ ನೆಲನೇ ಸಲ್ಸಾಕ್ಬಿಟ್ಟವಳೆ. ಹ್ಞೂ ಸರಿ ಬಿಡು, ಅಮ್ಮನು ಮಗಳು ಸರಿಯಾಗಿದ್ದೀರಿ. ಅಲ್ಲ, ನಂಕನ ಬಂದು ಒಂದು ಮಾತು ಹೇಳ್ಬೇಕಾಗಿತ್ತು ತಾನೇ ನೀನು? ಅಯ್ಯೋ ಏನೋ ಸುಮ್ಮನೆ ಒತ್ಮೈತದೇನೋ ಅಂತ ಬಿಟ್ಟು ಇಲ್ಲಿ ಕುತ್ಕೊಂಡಲ್ಲ, ನಾನು ಇಲ್ಲೇ ಇದ್ದೋಗ್ಬಿಟ್ಟಿದ್ದೀನಮ್ಮ ರೇಣುಕಮ್ಮ. ಅದೇನೋ ಹಂಗೆ ನೋಡಮ್ಮ, ಇನ್ನೆಲ್ಲ ಹಂಗೆ ಮೆತ್ತಿಸ್ತೀನಿ, ಸಿಮೆಂಟ್ ಹಾಕಿಸ್ತೀನಿ. ಓ ಅದೆಲ್ಲ ಇಲ್ಲಿ ಬಿಸಿನೀರಿಗೆ ಹೋಗು, ನಾನು ಸೊಸೆ ಎಬ್ಬಿಸ್ತೀನಿ ತಡಿ. ಒಳ್ಳೆ ಹೋಳಿ ಸರಸ್ವತಿಲೇ ಬಾರೇ.
ನೆನಕಮ್ಮ, ನಾನು ಹೊಟ್ಟೆಗೆ ಯಗನ ತಕೊಂಬಿಟ್ಟದಮ್ಮ, ನಂಗ ಬಳೆ ಬಾಧೆ ಗೊತ್ತಾದ ಯಗನ.
ಅದೇನೋ ನೋಡೋಣ ಬಾ, ನಡಿ ನಡಿ ಮಲ್ಕ. ಮಾ ಬಿಸಿನೀರು ಕೊಡಮ್ಮ. ಹಾ ಬನ್ನಿ ಬನ್ನಿ. ಅಳಬೇಡ ಕಲ್ದಿರಿ, ಅಳಬೇಡ. ತಾತ.
ಬಾಮ್ಮ.
ಇದೇನ್ ತಾತ ಮಣ್ಣು?
ಅಯ್ಯೋ ಬಾಮ್ಮ ಬಾ. ಸರಸ್ವತಮ್ಮನ್ಕ ಹೆರಿಗೆ ನೋವು ಬಂದದೆ, ರಾತ್ರೆಲ್ಲ ಓಡಾಡಿ ನೆಲ ಸೌದೋಗಿರೋದು.
ಅಯ್ಯಯ್ಯೋ, ಲೇ ಯಾವಳ ಯಾವಳ ಸುಮಿ, ಏನತ್ತೆ ಮಣ್ಣೆಲ್ಲ ಗೂಡ್ಸಕ್ಕೆ ಸಿಮೆಂಟ್ ಅದು ಕೊಡು ತಾತನ ಕೈಲಿ, ಅದು ನಂಗೆ ಸಿಮೆಂಟ್ ಮಾಡ್ತಾರೆ. ಹ್ಞೂ ಸರತ್ತೆ, ಗೂಡ್ಸಾಕ್ತೀನಿ. ಹ್ಞೂ ನೀರು ಎತ್ಕೊಂಬಂದೇನಮ್ಮ. ಇಲ್ಲಿಕಮ್ಮ ಇಲ್ಲಿಕಮ್ಮ. ಅಯ್ಯಯ್ಯೋ, ಇದೇನೇ ಅಮ್ಮ ತಾಯಿ, ಯಗ್ಣ ನಿತ್ತವಳಲ್ಲ ಇವಳು. ಅಯ್ಯಮ್ಮ, ನಾನೆಲ್ಲೂ ಕಾಣೆ ಹೋಗು.
ಏನಮ್ಮ ಹೇಳ್ತಾ ಇದೀಯ ರೇಣುಕಮ್ಮ?
ಹೂನಪ್ಪ ಬಸಣ್ಣ, ಯಗ್ಣ ನೆತ್ತವಳೆ ನಿನ್ನ ಮೊಮ್ಮಗಳು. ಅಯ್ಯಯ್ಯೋ ಕೌ, ಇದೇನಕ್ಕ ರೇಣುಕಕ್ಕ? ಕೌ, ನೀನು ಮೋಸ ಮಾಡ್ತಾ ಇದೀಯ ಕೌ. ಅಯ್ಯ, ನಾನೇ ನಮ್ಮ ಮೋಸ ಮಾಡ್ಲಿ ಸುಮಾ? ಇಂದ ಎತ್ಕೋ ಎತ್ಕೋ ಮಗುನ, ಯಾವ್ದೋ ಒಂದು ಬಟ್ಟೆಗೆ ಸುತ್ತು.
ಮೌ ನೋಡಮ್ಮ, ಮೋ ಸರಿಯಾಗಿ ರೇಣುಕಮ್ಮ.
ಇಲ್ಲ ನಾನು ಬಸಣ್ಣ, ನಾನಾಕನ ಸುಳ್ಳಲ್ಲಿ. ಅಯ್ಯ, ನಾನು ಎಷ್ಟು ಅರ್ಜಿಗೆ ಮಾಡ್ಸಿಲ್ಲ, ಇಂದ ಇಟ್ಕ.
ಅಯ್ಯೋ, ಯಾವುದೋ ಕಾಲದಾಗ ಕೇಳ್ತಾ ಇದ್ನಮ್ಮ, ಅವನು ಇರ್ತಾ ಇದ್ರು ಅಂತ. ಇದೇನಮ್ಮ ಈ ಅಜ್ಞಾನ ಎತ್ತವಳೆ.
ಲಲಮ್ಮ, ನನ್ನ ಮದುವೆ ಮದುವೆ.
ಮುಚ್ಚು ಬಾಯ್, ಮುಚ್ಚು ಬಾಯ್.
ಮಾಡಬಾರ್ದು ಮಾಡಿದ್ರೆ ಆಗಬಾರ್ದೇ ಆಗೋದು. ಒಬ್ಬರು ಹೊಟ್ಟೆ ಮೇಲೆ ಹೊಡೆದ್ರೆ ಜನ ಹೊಡಿಯೋಕ್ಕಾಗಿಲ್ಲ ಅಂದರೂ ಒಬ್ಬ ಭಗವಂತನ ಹೊಡಿತಾನೆ. ಹ್ಞೂ, ಪಾಪ ಅನ್ಯಾಯವಾಗಿ ಒಬ್ಬರು ಪ್ರಾಣ ತೆಗೆದುಬಿಟ್ಲ. ಇವತ್ತು ಅನುಭವಿಸ್ತಾವಳೆ, ಅನುಭವಿಸ್ಲಿ.
ಏನ್ ತಾತ ಹೇಳ್ತಾ ಇದೀಯಾ?
ಆ ಅಲ್ಲಮ್ಮ, ಯಜ್ಞಗಳು ಹ್ಞೂ ಹೊಡ್ದಾಕ್ಬಿಡ್ತಾಳಲ್ಲ ಯಜ್ಞಗಳನ್ನ, ಮನೆಗೆ ಬಂದವನೆಲ್ಲ, ಅದಕ್ಕೆ ಹಂಗೆ ಹೇಳ್ತಾ ಇದ್ದೆ.
ಓ ಹಂಗ ತಾತ?
ಹ್ಞೂ, ಹಂಗೆ ಹಂಗೆ.
ನಮ್ಮ ಅಮ್ಮನ್ ಕಾವಾಗಿನ ಹೇಳಿ, ನಿಮ್ಮ ಮಗು ಯಾಕ ಮಡೆ, ಮಗು ಯಾಕ ಮಡೆ, ನಾನು ಮಗುನ ನೋರೇಕು ಅಂತ. ಇವಳು ಮತ ಮುಚ್ಚಗಲ್ಲ ಮುಂದೆ ಬಂದ್ರೆ ಎತ್ತ ಮಡೆ ಮಗುನ.
ಬರ್ತೀನಿ ರೇ, ಬರ್ತೀನಿ, ಕತ್ತಿಸ್ಕಿ ಸಾಯಿಸ್ಬಿಡ್ತೀನಿ ಇರು ನಿನ್ನ.
ಕಡುಪು ಕಡುಪು ಚುಕೋರೆ ಅಂದರೆ ಈ ತೋಪೆ ಹಾಕೋವಲ್ಲ, ಕಡುಪು ಇಲ್ಲ ಅಂತ ತಳೆಕ. ನಂಗೆ ನುಗ್ಗು ಬರ ಏನು ಬೇರೆ ಹೋವು. ಹಿಂಗೆ ಮಗಂತೀನಿ. ಕಡುಪು ಚುಕೋರೆ ಕಡುಪು ಚುಕೋರೆ ಅಂದರೆ ತಲೆಕ ಕಟ್ಟಕ ಈ ತೋಪೆ ಹಾಕೋವಲ್ಲ. ನನ್ನ ಮಗುನ ನೋರೇಕು, ಮಗುನ ನೋರೇಕು, ನನ್ನ ಮಗು ಕೊರೆ ಅಲ್ಲಮ್ಮ.
ಹ್ಞೂ ರೇಣುಕಮ್ಮ, ಆ ಮಗು ಯಜ್ಞ ಬರ್ತದೆ ಅಮ್ಮ? ಅಯ್ಯೋ ಬರ್ತದಮ್ಮ, ಚೆನ್ನಾಗಿ ಐತೆ. ಆವಾಗಿಂದ ಮಗು ನೋಡ್ಬೇಕು ಮಗು ನೋಡ್ಬೇಕಂತ ಅವಳಿಗೆ ಏನು ಮಾಡೋದು? ಅದನ್ನ ಎತ್ಕೊಂಡೋಗಿ ಎಲ್ಲನ ಬಿಟ್ಬಿಡಮ್ಮ. ಅಯ್ಯ ಪಾಪ, ಹಂಗೆಲ್ಲ ಮಾಡೋದು ಯಾಕೆ, ಸುಮ್ಮನೆ. ಹ್ಞೂ ಎಂಥವಳನಾಗಲಿ ತಾಯಿ ಅವಳು. ನೋಡೋಣ ಕಲ್ತಿರಿ ಯಜ್ಞಾನಮ್ಮ ಹುಟ್ಟಿರೋದು ಅಂತ ಹೇಳೋಣ, ಏನು ಮಾಡ್ತಾಳೆ ನೋಡೋಣ. ಅಯ್ಯೋ ಅಲ್ಲಮ್ಮ, ಸಾಕಾಗ್ತದೆ ನಮ್ಮ ಊರಾಗಿನ ಜನ ನೋಡಿದ್ರೆ ಏನನ್ನಲ್ಲ ಹೇಳು. ಯಜ್ಞಾನೇ ಸಾಕಾಗ್ತದೆ ನಮ್ಮ. ಅಯ್ಯ ಭಗವಂತ, ಹೋಗಮ್ಮ ತಾಯಿ. ಲೇ ಸರಸ್ವತಿ.
ಮೊನ್ನೇನಕಮ್ಮ ನನ್ನ ಮಗುನ ತೋಚಮ್ಮ, ಯಾಕಮ್ಮ ಹಿಂಗ ಮಾಡ್ತೀಯ ನೀನ? ಎಲ್ಲಮ್ಮ ನನ್ನ ಮಗುವ?
ಲೇ ನಿಮ್ಮ ಮಗು ಎತ್ತಿಲ್ಲ ಲೇ, ಯಜ್ಞ ಎತ್ತಿದ್ಯಾ?
ಯಜ್ಞ ಅಂದ್ರೆ ಏನು?
ಯಜ್ಞ ಯಜ್ಞ ಇಲ್ಲಿ.
ಯಜ್ಞನ ಇಲ್ಲಿನ, ಅದು ನನ್ನ ಮಗು ಅಲ್ಲ. ಯಾಕಮ್ಮ ಹೋಗಮ್ಮ, ನನ್ನ ಮಗುನ ನೋಡಕು. ಯಾಕ ನಮ್ಮ ಅಮ್ಮನ ಹಿಂಗ ಮಾತಾಡಲೆ ಮುಂದೆ ಮೊದಲು ಅವಳು ಮಾತಾ ಮುಚ್ಚೋಟ?
ಮುಚ್ಚಲೇ ಬಾಯಿ, ಮುಚ್ಚ ಬಾಯಿ ಸಾಕು. ಏನ್ ಮಗುನೇನು ಎತ್ತಿದ್ಯೇನ? ಹೊತ್ಕೊಳ್ಳ ರೊಗ್ಗು ಬಾಣ ಹಿಂಗೇನ ಇರೋದು? ಹಾ.
ನಂಗೆ ನುಗ್ಗು ಬೇರೆ ಏನು ಬೇರೆ ಒಳ್ಳೆ. ಕಡಪತ್ತು ಕೊರು ತಲೆಕ ಕಟ್ಟಕನಿರ ತೋಪೆ ಆಯ್ತಲ್ಲೇ.
ಇಲ್ಲೇ ಕಚ್ಚಿಪು, ಇಲ್ಲ ಕಚ್ಚಿಪು, ಇಲ್ಲ ಕಚ್ಚಿಪು, ಎಲ್ಲ ಯಜ್ಞಕ್ಕೆ ಕಚ್ಚಿ ಕಚ್ಚಿ ಹಾಕವೆ.
ನನ್ ಮಗುನ ತೋಚೆ ನಂಗ, ನೆನಕಮ್ಮ ನನ್ ಮಗುನ ತೋಚಮ್ಮ.
ರಾಮ ಎತ್ಕೊಂಬತ್ತೀನಿ ನೀನು. ನೀನು ಹೊಟ್ಟೆ ಉದ್ದೋಗ ಹೇಳು. ಯಾಕೆ ನನ್ನ ಮಾನ ಮರ್ಯಾದೆ ತೆಗಿತಾ ಇದೀಯ ನೀನು? ಯಾಕ್ರೆ ಹುಟ್ಟಿದ್ರೆ ನನ್ನ ಹೊಟ್ಟೆಗ? ಅವನು ನೋಡಿದ್ರೆ ಹಂಗೆ, ಅವಳು ನೋಡಿದ್ರೆ ಹಂಗೆ, ನೀನ್ ನೋಡಿದ್ರೆ ಹಿಂಗೆ.
ಎಲ್ಲಮ್ಮ ನನ್ ಮಗುನ ತೊತ್ತಿರ ನೀನು, ಏನು ಮಾಡಿರೆ ನೀನು?
ಮುಚ್ಚ ಬಾಯಿ, ಯಜ್ಞ ಎತ್ಕೊಂಡು ಕುತ್ಕೊಂಡಿದ್ಯಲ್ಲೇ. ಈಗಳಮ್ಮ ಇದೇ ನಿನ್ನ ಮಗು.
ಕೊರು ನನ್ ಮಗು ಯಾವ್ದೋ ಒಂದು ಕೊರಮ್ಮ, ಅದು ನಂದೇ ಮಗುವ.
ಅಯ್ಯೋ ನೋಡ್ದೆ ನಮ್ಮ ಬಂಗಾರಮ್ಮ, ಎತ್ಕೊಳ್ಳ ಅನ್ನೋದು ಅದಕ್ಕೆ ನಮ್ಮ. ಅಯ್ಯೋ ಪಾಪ.
ಅಯ್ಯೋ ಅಳುತ್ತದೆ ಪಾಪ. ಯಕ್ಕಮ್ಮ ನೆನಕಮ್ಮ ಯಕ್ಕಮ್ಮ.
ಅಯ್ಯೋ ಪಾಪ, ಏನೋ ಹೋಗಮ್ಮ.
ಒಬ್ಬರ ಕಲ್ಲರಮ್ಮ, ಒಬ್ಬರ ಕಲ್ಲರು ಆ ಕಲದು ನೀನ ಮುದ್ದು ಬಂಡಾಡಿ ಒಬ್ಬರ ಕಲ್ಲರು.
ನೋಡಮ್ಮ ರೇಣುಕಮ್ಮ, ನನ್ನ ಮಗಳಿಗೆ ಬಾಣಂತನ ಮಾಡ್ಕೊಡಮ್ಮ ನೀನು. ಈಗ ಇಲ್ಲೇ ಒಂದು ಸಾಪೆ, ಒಂದು ತಲೆಮೂಟೆ, ಒಂದು ರುಗ್ಗು ಕೊಡ್ತೀನಿ. ಇಲ್ಲೇ ಮಲ್ಕೊಂಡು ಮೂರೊತ್ತು ಇಲ್ಲೇ ತಿನ್ಕೊಂಡು ಬಾಣಂತನ ಮುಗಿಸ್ಕೊಡು. ಅದೇನು ದುಡ್ಡು ಬೀಳ್ತದೋ ನಾನು ನಿಂಗೆ ಕೊಟ್ಬಿಡ್ತೀನಿ. ಈ ಕರುಮ್ಕಾಂಡ ನನ್ನ ಕಂಡಾಗ ನೋಡ್ಲಾರ್ನಮ್ಮ. ಯಾವ್ದಮ್ಮ ಇದು ಹಣೆ ಬರ ನಮ್ಕ? ಯಾವ್ದು ಹೇಳು ಹಣೆ ಬರ? ಎಲ್ಲನ ಕೇಳಿದ್ಯಾ ನೀನು ಕಿವ್ಯಾಗ ಯಗಣನ ಇರ್ತಾರೆ ಅಂತ?
ಓಯ ಮುಂದೆ ಮಕ್ಕಳೇ, ನನ್ನ ಮದುನ ಯಾಕೆ ಹಂಗನ್ನೋದು ನೀನು?
ಆಯ್ತು ಬಿಡಕ್ಕ ಬಂಗಾರಕ್ಕ, ನಾನೇ ಬಾಣಂತನ ಮಾಡ್ಕೊಡ್ತೀನಿ. ಏನು ಇನ್ನೇನು ಬಾಣಂತಿ ನೋಡ್ಕೊಳೋದು ಅಷ್ಟೇ ತಾನೇ, ಮಾಡ್ಕೊತೀನಿ. ಅದೇನು ಮಾಡ್ತೀಯೋ ಅದು ಏನು ಮಾಡಿಬಿಡ್ತೀಯೋ ಅದಂತೂ ನಂಗೆ ತಿಳಿದು. ಹ್ಞೂ, ನೀನೇ ಮುಂದೆ ನಿಂತು ಬಾಣಂತನ ಮಾಡ್ಕೊಡು. ಅವನವನೇ ನನ್ನ ಅಳಿನೂ ಅಳಿಯ ಮನೆ ತೊಳೆಯ ಅಂತ ನನ್ನ ಮಗನ ಬರಬೇಕು ಬರಬೇಕು ಅವನ್ಕ. ನಡಿ ಊರಾಗ ನಿಲ್ಸೆ, 1000 ಶಾಟಿ ಏಟು ಹೊಡಿತೀನಿ ನನ್ನ ಮಗನ್ಕ. ಹ್ಞೂ, ಕಿರ್ಸ್ಕೊಂಡು ಓಡಾಬಿಡ್ಬೇಕು.
ನೇನಕಮ್ಮ, ಯಾಕ ನಮ್ಮ ಅಮ್ಮನು ಹಂಗೆ ಬೈತಾಳೆ?
ಅಳ್ಬೇಡ ಸುಮ್ಮನೆ ರಮ್ಮ, ಬೆಚ್ಚಗ ಮಲ್ಕೋ, ಅಳ್ಬೇಡ, ಬೆಚ್ಚಗೆ ಮಲ್ಕೋ. ಹಾಂ, ಇವಾಗ ಬಾಣಂತಿ ಒಳಗಳು ಕುಡ್ತು ತಲೆ ಭಾರ ಆಗ್ತದೆ ನಿಂಗೆ. ಮೊದಲೇ ಪಾಪ ಮಾತುಗಳೆಲ್ಲ ಬರಲ್ಲ, ಏನೂ ಇಲ್ಲ. ಅಳ್ಬೇಡ ಸುಮ್ಮನೆ ಇರಮ್ಮ, ಅಳ್ಬೇಡ ಸುಮ್ಮನೆ ಇರು.
ದುಂಡಿ, ನಮ್ಮ ಅಮ್ಮನ ಎಲ್ಲಿ?
ಆ ಆರಾಮಾಗಿ ಬಿದ್ದಾಳು, ಹೋಗಿ ನೋಡೋಗು.
ಅಮ್ಮ, ಎಲ್ಲ ಪಿಲಿ ಪಾಪನ? ನಾಚು ನಂಗ ಪಿಲಿ ಪಾಪನ ನಾನು ನೋಡಕ. ಇಗಮ್ಮ ಪಿಲಿ ಪಾಪನ ಇಲ್ಲ ಅವಳೆ. ಎಲ್ಲಿ ಚಾಚು ನಂಕ? ಅಯ್ಯಯ್ಯ, ತೂ, ಇದು ಎದ್ದನ. ಮೊನ್ನೆ ನಾನು ನೋಡಿನಿ ಚರಣ್ಣಗ ಚಚ್ಚ ಇತ್ತು. ತು, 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 ದಲಿದಮ್ಮ, ದಲಿದ. ಏ. ಅದೆಲ್ಲ ಅಂಕುದು. ತೂ, ದಲಿದ. ಏ, ಎದ್ದನ ಅದು ಎದ್ದನ. ಏನದ ಅದಂದು ತೆಗ್ದದ ಮತ್ತದೆ? ಏನಕ್ಕಮ್ಮ ಅಜ್ಜಿ?
ಅದಾ ಅಳ್ತಾ ಇರೋದು.
ಅತ್ತಾಡೋದಾ? ಹ್ಮ್.
ಮುಂದುವರಿಯುವುದು.